ಕಾಡುಪ್ರಾಣಿ ಮಾನವ ಸಂಘರ್ಷ ತಡೆಗೆ ತುರ್ತು ಕ್ರಮ ಕೈಗೊಳ್ಳಬೇಕು. ಹುಲಿ ಆನೆಗಳಿಂದ ಪದೇ ಪದೇ ನಡೆಯುತ್ತಿರುವ ಮಾನವನ ಮೇಲಿನ ದಾಳಿ ತಡೆಗೆ ಶಾಶ್ವತ ಪರಿಹಾರ ಕಂಡುಹಿಡಿಯಲು ವಿಶೇಷ ತನಿಖಾ ತಂಡ ರಚನೆ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಸಿ ಚಂದನ್ ಗೌಡ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ತಾಲೂಕಿನ ಹಳೆ ಹೆಗ್ಗುಡಿಲು ಗ್ರಾಮಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು, ನೀರಾವರಿ ಇಲಾಖೆ ಅಧಿಕಾರಿಗಳು ಮತ್ತು ರೈತರ ಜೊತೆಗೂಡಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಬಳಿಕ ಮಾತನಾಡಿದ ಅವರು, ಬಂಡೀಪುರ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶದ ಕಾಡಂಚಿನ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳ ಉಪಟಳ ಹೆಚ್ಚಾಗಿದೆ. ಇಷ್ಟು ದಿನ ಜಾನುವಾರುಗಳನ್ನು ಬಲಿ ಪಡೆಯುತ್ತಿದ್ದ ಹುಲಿಗಳು ಇದೀಗ ಮಾನವನ ರಕ್ತ ಹೀರುತ್ತಿದೆ. ತಿಂಗಳಲ್ಲೇ ಹುಲಿ ದಾಳಿಗೆ ಬೆಣ್ಣೆಗೆರೆ ಗ್ರಾಮದ ರಾಜಶೇಖರ್ ಮತ್ತು ಕೂಡಗಿ ಗ್ರಾಮದ ರೈತ ದೊಡ್ಡನಿಂಗಯ್ಯ ಉಸಿರು ಚೆಲ್ಲಿದ್ದಾರೆ. ಬಡಗಲಪುರದ ರೈತ ಮಹದೇವಗೌಡ ಶಾಶ್ವತವಾಗಿ ಕಣ್ಣಿನ ದೃಷ್ಟಿ ಕಳೆದುಕೊಂಡು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾರೆ. ಹೀಗೆ ಪದೇ ಪದೇ ಇಂತಹ ದಾಳಿಗಳು ಮರುಕಳಿಸುತ್ತಿದ್ದರೂ ಸರ್ಕಾರವಾಗಲಿ ಅರಣ್ಯ ಇಲಾಖೆಯಾಗಲಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ಪರಿಹಾರ ನೀಡಿ ಕೈ ತೊಳೆದುಕೊಳ್ಳುವ ಕೆಲಸ ಮಾಡುತ್ತಿದೆ. ಇದರಿಂದ ಅನ್ನದಾತರು ದಿನನಿತ್ಯ ಭಯದಲ್ಲೇ ಕಾಲ ಕಳೆಯಬೇಕಾದ ವಾತಾವರಣ ನಿರ್ಮಾಣವಾಗಿದೆ. ಕೂಡಲೇ ಸರ್ಕಾರ ಕಾಡು ಪ್ರಾಣಿ ಮಾನವ ಸಂಘರ್ಷ ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರ ಕಂಡುಹಿಡಿಯಬೇಕು. ಮಾನವನ ಮೇಲೆ ನಡೆಯುತ್ತಿರುವ ಪ್ರಾಣಿಗಳ ದಾಳಿ ಕುರಿತು ತನಿಖೆ ನಡೆಸಬೇಕು. ಕಾಡಿನಲ್ಲಿ ಓಡಾಡುವ ಕಾಡು ಪ್ರಾಣಿಗಳು ನಾಡಿಗೆ ಹೇಗೆ ಲಗ್ಗೆ ಇಡುತ್ತಿವೆ? ಪದೇ ಪದೇ ದಾಳಿ ಏಕೆ ನಡೆಯುತ್ತಿವೆ? ಅರಣ್ಯ ಇಲಾಖೆ ಅಧಿಕಾರಿಗಳ ವೈಫಲ್ಯಗಳೇನು? ಈ ಎಲ್ಲದರ ಬಗ್ಗೆ ತನಿಖೆ ನಡೆಸಲು ಸರ್ಕಾರ ಕೂಡಲೇ ವಿಶೇಷ ತನಿಖಾ ತಂಡ ರಚನೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಈ ಒಂದು ವೀಕಿಂದ ಇದೊಂದು ಪ್ರಾಬ್ಲಮ್ ಅಂತ ಆಗಿದೆ.
ಕೊತ್ತೇಗ ಕೊತ್ತೇಗಾಲ ಕೊತ್ತೇಗಾಲ ಸರ್.
ಊರು ಯಾವುದು ಗೊತ್ತಾಗಲ್ಲ. ಪಾಪ ಬಂದಿದ್ರು, ಸ್ಪಂದಿಸಿದ್ರು. ಅವತ್ತೇನಾಯ್ತು ಅಂದಾಗ ಇಮಿಡಿಯೇಟ್ ಆಗಿ ಇಲ್ಲಿ ಬ್ಯಾರಿಕೇಡ್ ಇಲ್ಲ ಅಂತ ನಾವು ಇಮಿಡಿಯೇಟ್ ಆಗಿ ಶಾಸಕರ ಜೊತೆ ಮಾತಾಡಿ ಹದಿನೇಳು ಕಿಲೋಮೀಟರ್ ಆಗಿದೆ ಬ್ಯಾರಿಕೇಡ್ನ ಹದಿನೇಳು ಕಿಲೋಮೀಟರ್ ಕಂಪ್ಲೀಟ್ ಎರಡು ತಾಲೂಕು ಮೇಲೆ ಸ್ಪಷ್ಟತೆ ಸಿಕ್ತು. ಬಟ್ ಎಲ್ಲಿಗೆ ಅನ್ನೋದು ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರುತ್ತೆ. ಸೊ ಪ್ರಯಾರಿಟಿ ಸರ್, ಪ್ರಯಾರಿಟಿ ಎಲ್ಲಿ ಕೊಡಿ ಅಂದ್ರೆ ಇದು ಎಲ್ಲಿ ಇಶ್ಯೂ ಆಗ್ತಾ ಇದೆ, ಈಗೇನಿದು ಹೆಬ್ಬಾಗಿಲು ಅಂತ ಇದರಿಂದ ಹೋಗ್ತಿದೆ ಅಂತ ಇವರೇ ಹೇಳ್ತಿದ್ದಾರೆ. ಸೊ ದಯವಿಟ್ಟು ಹೆಚ್ಚಾಗಿ ಇಲ್ಲಿಗೆ ಅಟ್ಲೀಸ್ಟ್ ಇಲ್ಲೇನಾದ್ರೂ ನೀವು ಬ್ಯಾರಿಕೇಡನ್ನ ಅದನ್ನ ಇನ್ಸ್ಟಾಲ್ ಮಾಡೋದ್ರಿಂದ ಇದಕ್ಕೊಂದಷ್ಟು ನೈಂಟಿ ಫೈವ್ ಪರ್ಸೆಂಟ್ ಒಂದಷ್ಟು ಸಮಸ್ಯೆಗೆ ಒಂದಷ್ಟು ಪರಿಹಾರವನ್ನ ಕೊಡ್ಬೋದು ಸರ್. ಮೊದಲನೇದು ಸ್ಟೀಲ್ ಬ್ಯಾರಿಕೇಡ್ ಸರ್. ಈಗ ತಮ್ಗೆ ಇನ್ನೂ ಸೆನ್ಸಸ್ ಆಗಬೇಕು ಗೊತ್ತಿಲ್ಲ ಅಂದ್ರೆ ಮೇಲ್ನೋಟಕ್ಕೆ ಪಾಪ್ಯುಲೇಷನ್ ಜಾಸ್ತಿ ಅಂತೂ ಆಗಿದೆ ಸರ್. ಈಗ ಮೊನ್ನೆ ಮಾನ್ಯ ಅರಣ್ಯ ಸಚಿವರ ಹತ್ರನೂ ಮಾತನಾಡಿದಾಗ ಅವತ್ತು ಕೂಡ ರವಿಶಂಕರ್ ರವಿಶಂಕರ್ ಅವ್ರ ಜೊತೆ, ಮಾಲತಿ ಮೇಡಮ್ ಅವ್ರ ಜೊತೆ, ರಮೇಶ್ ಅವ್ರ ಜೊತೆ ಸೀರಿಯಸ್ ಆಗಿ ಕೇಳಿದ್ರು, ಏನಕ್ಕೆ ನೀವು ರಿಸರ್ಚ್ ಮಾಡದೆ ಏನ್ ಮಾಡ್ತಿದ್ದೀರಿ, ಯಾಕೆ ಈಚೆ ಬರ್ತಿದೆ ಅನ್ನೋದು ಕೂಡ ಅವತ್ತು ನಾವು ಬಂದಾಗ ಅಲ್ಲಿ ಮಾತನಾಡಿದ್ರು ಸರ್. ಈಗ ಅದನ್ನೆಲ್ಲ ಚರ್ಚೆ ಮಾಡೋದು ಇಲ್ಲಿ ಬೇಡ ಸರ್. ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ ಸರ್. ಈಗ ಮೇಡಮ್ ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಅಮ್ಮ ಸ್ವಲ್ಪ ಮುಂದೆ ಬನ್ನಿ ಮತ್ತೆ.
ಮುಂದೆ ಟ್ರೆಂಚ್ ಮಾಡಿಸ್ಬಿಡ್ತೀವಿ. ಸೊ ಟ್ರೆಂಚ್ ಇಳಿದು ಮತ್ತೆ ಆನೆ ಹತ್ತಲ್ಲ, ಆ ಥರ ಇಲಾಖೆ ಮಾಡ್ತಾನೆ ಇದೆ. ಸೊ ಸಾಕಷ್ಟು ಕೆಲಸಗಳು ಆಗ್ತಾ ಇದಾವೆ, ಯಾವುದು ಆಗಿಲ್ಲ ಅಂತಿಲ್ಲ. ನೀವು ಈಗ ಮಾತಾಡಿದ್ರಲ್ಲಿ ನನಗೆ ಕೆಲವೊಂದು ವಿಚಾರಗಳು ನಾನು ಕೇಳ್ಕೊಂಡಿದ್ರಲ್ಲಿ ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರಿ. ಕಾಲ್ ಮಾಡಿದ್ರೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಮತ್ತೆ ಇನ್ನೊಂದು ವೈಲ್ಡ್ ಲೈಫು ಮತ್ತೆ ಟೆರಿಟೋರಿಯಲ್ ಹತ್ರ ಸರಿಯಾಗಿ ಕೋಆರ್ಡಿನೇಷನ್ ಇಲ್ಲ ಅಂತ ಹೇಳಿದ್ರಿ. ನಾನು ಅದನ್ನ ಒಪ್ತೀನಿ. ಇಲ್ಲಾಂದ್ರೆ ನೀವು ಪ್ರಾಬ್ಲಮ್ ಇಲ್ಲ ಅಂದ್ರೆ ನೀವು ನಮ್ಮ ಹತ್ರ ಹೇಳುವುದಿಲ್ಲ. ಪ್ರಾಬ್ಲಮ್ ಇದೆ ಅದಕ್ಕೆ ಹೇಳ್ತಾ ಇದ್ದೀರಿ. ನನ್ನ ಗಮನಕ್ಕೆ ಬಂದಿದೆ. ಎ ಸಿ ಇದ್ದಾರೆ. ಒಂದು ಮೀಟಿಂಗ್ ಮಾಡಿಸ್ತೀನಿ, ನಿಮ್ ಜೊತೆ ಮೀಟಿಂಗ್ ಮಾಡಿಸ್ತೀನಿ. ಯಾರು ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅವ್ರಿಗೆ ಕೋಆರ್ಡಿನೇಷನ್ ಮಾಡ್ಕೊಂಡು ಮಾಡ್ಸೋಣ. ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ, ಅವ್ರ ಟೀಮು ಇಲ್ಲಿದ್ದಾರೆ. ಸೊ ನಾವು ಈಗ ಮುಗಿಸ್ಕೊಂಡು ಹೋಗಿ ಹೇಗೆ ಮಾಡೋದು ನನ್ ಗೊತ್ತು. ಈಗ ಅವರು ಸಂದೀಪ್ ಅಲ್ಲ ಹೆಸರು? ಅಕ್ಷಯ್ ಅಕ್ಷಯ್ ಅವ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ.
ಬಂಡೀಪುರ್ಗೆ ಹೋದ್ರು ಸಿಗಲ್ವಾ?
ಸಿಗ್ತಾರೆ ಸರ್.
ಮೈಸೂರು ನೀವು ಬರೋದೇ ಇಲ್ವಾ?
ಸಾಯಂಕಾಲ ಗಾನ ಬಂದ್ರೆ ಏನು ಮಾಡೋದು ಹೇಳಿ.
ಬರ್ತೀವಿ, ಸಿಗ್ತಾರೆ.
ಮೈಸೂರಲ್ಲಿ ಸಿಗಲ್ವಾ? ನೀವು ಪ್ರೀತಿಯಿಂದ ಕರೆದ್ರೆ ಅವ್ರೇನ್ ಬರಲ್ಲ ಅಂತ ಹೇಳಿದಾರ? ಇವತ್ತೊಂದಕ್ಕೆ ಮುಗ್ದೋಗ್ಬಿಡ್ತದ? ಇನ್ನೂ ಬಾಂಧವ್ಯ ಬೇಕಲ್ವಾ?
ಬೇಕು ಸರ್.
ಇವ್ರ ಇವರಿಂದನೇ ತಾನೇ ನಮ್ಮ ಕಷ್ಟ ಸಮಸ್ಯೆ ಬಗೆಹರಿಸೋದು.
ಹೌದು ಸರ್.
ಈಗ ಪ್ರೀತಿಯಿಂದ ಕೇಳ್ಕೊಂಡಿದ್ವಿ, ಬಹುಶಃ ಜಗತ್ತಿಗೆ ಪ್ರೀತಿ ಕೊಟ್ಟರೆ ಪ್ರೀತಿ ತಾನೇ ಬರುತ್ತೆ, ಕರೆಕ್ಟಾ?
ಹೌದು ಸರ್.
ಪ್ರಕೃತಿ ನಾವೇನ್ ಕೊಡೋದು?
ಹೌದು ಸರ್.
ಈಗ ಮಾವು ಹಾಕಿದ್ರೆ ತಾಯಿ ಮಾವೇ ತಾನೇ ಕೊಟ್ಟಿದ್ದು, ಬೇವೆಲ್ಲಾರು ಕೊಟ್ಟಿದ್ದಾಳ?
ಹೌದು ಸರ್. ಇಲ್ಲ ಸರ್, ಇಲ್ಲ.
ಹಾ, ಇಲ್ಲ ತಾನೆ.
ಇಲ್ಲ.
ಈಗ ನಾವು ಅವ್ರಿಗೆ ಹೇಳಿದೀವಿ. ಈಗ ಅವ್ರು ಏನ್ ಹೇಳಿದ್ರು, ಸರ್ ಇಮ್ಮಿಡಿಯೇಟ್ ಆಗಿ ನಡೀತಿದೆ, ತುಂಬಾ ಚರ್ಚೆ ನಡೀತಿದೆ, ತುಂಬಾ ಗಂಭೀರವಾಗಿ ತಗೊಂಡಿದ್ದಾರೆ ಇಲಾಖೆ, ಅದಕ್ಕೋಸ್ಕರ ಕರ್ಕೊಬಂದು ಅವ್ರ ಮನವರಿಕೆ ಮಾಡ್ಕೊಂತ ಕೆಲಸ ಮಾಡ್ಕೊಟ್ಟಿದ್ದೀವಿ.
ಹ್ಞೂ.
ಈಗ ಇಮಿಡಿಯೇಟ್ ಆಗಿ ಪರಿಹಾರ ರಿಲೀಸ್ ಮಾಡಿಸ್ತೀನಿ ಅಂದಿದ್ದಾರೆ, ಓಡಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂದಿದ್ದಾರೆ. ನೆಕ್ಸ್ಟು ಮೇಡಮ್ ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ, ಇವರು ಸ್ಪಂದಿಸ್ತಾ ಇದ್ದಾರೆ. ಜೊತೆಗೆ ಇದು ನಮ್ದು ಅವ್ರದ್ದು ಅನ್ನಲ್ಲ, ಅದು ನಮ್ಮಲ್ಲಿ ಕೋರ್ಡಿನೇಟ್ ಮಾಡ್ಕೋತೀವಿ ಅನ್ನೋದು ಕೂಡ ಭರವಸೆ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ನಾವು ಮಾಡ್ಕೊಡ್ತೀವಿ ಅಂತ ಇವತ್ತು ಬರವಣಿಗೆಯಲ್ಲಿ ತಗೊಂಡಿದ್ದಾರೆ. ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೂ ಏನು ದೂರ ಏನು ಓಡೋಗ್ಬಿಡಲ್ಲ ಅವರು. ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಇರ್ತಾರೆ. ನೀವು ಬರದೇ ಹೋದ್ರು ನಮ್ಗೊಂದು ಕಾಲ್ ಮಾಡಿ, ಖುದ್ದು ನಾವು ಅವರನ್ನ ಅವರ ಕಚೇರಿಗೆ ಹೋಗಿ ನಿಮ್ಮ ನೋವುಗಳಿಗೆ ಸ್ಪಂದಿಸುವಂಥ ಕೆಲಸವನ್ನ ನಾವು ನಿಮ್ಮ ಜೊತೆ ಮಾಡ್ತೀವಿ ಅಂತ ಹೇಳ್ತಾ, ಇನ್ ಮುಂದೆ ಈ ವನಸಿರಿ ನಾಡಿಂದ ಏನು ಪ್ರಖ್ಯಾತಿ ಪಡ್ಕೊಂಡಿದೆ, ಈಗ ಬಂದಿರತಕ್ಕಂಥ ಹಣೆಪಟ್ಟಿ ಏನು, ಕಾಡು ಪ್ರಾಣಿಗಳಿಂದ ಮಾನವನ ಸಂಘರ್ಷ ಸಿಕ್ಕಾಬಟ್ಟೆ ಇವತ್ತು ಇಶ್ಯೂ ಆಗಿದೆ. ಇದಕ್ಕೊಂದು ತೆರೆ ಎಳೆದು ಇದಕ್ಕೊಂದು ಶಾಶ್ವತ ಸಮಸ್ಯೆ ಸಿಗ್ಲಿ, ನಮ್ಮ ಅನ್ನದಾತ ನೆಮ್ಮದಿಯಾಗಿರ್ಲಿ, ಅವನ ಬದುಕಿಗೊಂದು ಹೊಸ ಬದುಕು, ಹೊಸ ಚೇತನ, ಹೊಸ ಬೆಳಕು ಸಿಗ್ಲಿ. ಕಾಡಂಚಿನಲ್ಲಿಂಥ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರಕ್ಕೆ ಇವತ್ತು ನಾವು ಇಟ್ಟಿದ್ದೀವಿ. ಎಲ್ಲದಕ್ಕೂ ಮೀರಿ ಇವ್ರು ಸ್ಪಂದಿಸ್ತಾ ಅನ್ನೋ ನಂಬಿಕೆ ನಮಗಿದೆ. ಇದನ್ನ ಮೀರಿ ಇದೇ ಮುಂದುವರೆದ್ರೆ ಒಂದು ಎಸ್ ಐ ಟಿ ತನಿಖೆ ನಡಿಬೇಕು, ವಿಶೇಷ ತನಿಖಾ ಒಂದು ದಳ ರಚನೆ ಆಗಬೇಕು. ಯಾವ್ದ್ಯಾವ್ದೋ ಕೇಸಸ್ಗೆ ಎಸ್ ಐ ಟಿಯನ್ನ ಸರ್ಕಾರ ರಚನೆ ಮಾಡ್ತಾ ಇದೆ, ಒಬ್ಬ ಅಧಿಕಾರಿ ಸತ್ರ ರಚನೆ ಮಾಡ್ತಾ ಇದ್ದಾರೆ, ಎಲ್ಲೋ ಏನೋ ಸಿಕ್ಕಿದ್ರೆ ಅದಕ್ಕೊಂದು ರಚನೆ ನಡೀತಾ ಇದೆ.
ಹೌದು ಸರ್, ಹೌದು ಸರ್.
ಆದ್ರೆ ನಿಜವಾದಂತ ಸಮಾಜ ತಲೆ ತಗ್ಸುವಂತ, ಸರ್ಕಾರ ತಲೆ ತಗ್ಸುವಂತ ಒಂದು ಹೀನಾಯ ಕೃತ್ಯ ತಿಂಗಳಿಗೆ ಎರಡು ಮೂರು ಕಾಡು ಪ್ರಾಣಿಗಳಿಂದ ಇವತ್ತು ಮಾನವನ, ನನ್ನ ರೈತನ ಆತ್ಮಹತ್ಯೆ, ಇದು ದೇಶದ ಆತ್ಮಹತ್ಯೆ. ಒಬ್ಬ ರೈತನ ಆತ್ಮಹತ್ಯೆ ದೇಶದ ಆತ್ಮಹತ್ಯೆ. ನಮ್ಮ ದೇಶ ನಿಂತಿರ್ತಕ್ಕಂಥದ್ದು ಈ ದೇಶದ ದೊಡ್ಡ ಮನ್ಸ ಅಂತ ಏನಾದ್ರು ಇದ್ರೆ ಅದು ನಮ್ಮ ರೈತ.
ಎರಡು.
ಇನ್ ಮುಂದೆ ನಮ್ಮ ರೈತನಿಗೆ ಈ ರೀತಿ ತೊಂದರೆ ಆಗೋದು ಬೇಡ. ಸಮಾಜದಲ್ಲಿ ನಾಲ್ಕಂತೆ ಬದುಕುವಂತ ಒಂದು ಶಕ್ತಿಯನ್ನ ತಾಯಿ ಚಿಕ್ಕಮ್ಮ ದೇವಿ ಅವರು ಕಲ್ಪಿಸ್ಲಿ ಅಂತ ಹೇಳಿ, ಇನ್ ಮುಂದಿನ ದಿನಗಳಲ್ಲಿ ಸ್ಪಂದಿಸುವಂತ ಒಂದಷ್ಟು ಒಳ್ಳೆಯ ಪ್ರೀತಿಯ ಭರವಸೆಯನ್ನ ಮೇಡಮ್ ನಿಮ್ಗೆ ಗೊತ್ತಾಗ್ಲಿಲ್ಲ ನನ್ಗೆ, ಮೇಡಮ್ ಅಮೃತ ಮೇಡಮ್ ಅವರು ಹೇಳಿದ್ದಾರೆ, ಅವರು ಕೂಡ ಇನ್ ಮುಂದೆ ನಾನು ಸ್ಪಂದಿಸ್ತೀನಿ, ಅದಕ್ಕೆ ಆದಂತ ಒಂದು ಪ್ರತ್ಯೇಕ ನಂಬರ್ ಅನ್ನೋದು ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ.
ಮೇಡಮ್,
ಈಗ ಕರೆಕ್ಟ್, ಈಗ ನೀವ್ ಹೇಳಿದ್ದು ದೊಡ್ಡ ಗುಣ, ಹೆಣ್ಮಕ್ಳು ಕರೆ ಮಾಡೋಕ್ಕಾಗಲ್ಲ. ಅವರು ಅದೇ ಹೇಳಿದ್ರು, ನನಗೆ ನೈಟ್ ಒಂದು ಟೈಮ್ ಕೊಡ್ತಿದ್ದೀನಿ ಅಂತ ಮಾಧ್ಯಮದ ಮುಂದೆ ಅವರು ಹೇಳಿದ್ದಾರೆ ನಂಬರ್, ಆ ನಂಬರ್ ಇಟ್ಕೊಳ್ಳಿ, ಇನ್ ಮುಂದೆ ಸ್ಪಂದಿಸ್ತಾರೆ.
ಆಗಲ್ಲ ಸರ್ ಮಾಡಕ.
ಯಾಕೆಂದ್ರೆ ಯಾರ್ಯಾರಿಗೋ ಎಲ್ಲೆಲ್ಲೋ ಏನೇನೋ ಬದಲಾವಣೆ ಆಗಿದೆ, ಅವ್ರಿಗೂ ಕೂಡ ನಮ್ ಕಷ್ಟ ಸುಖ ನೋಡಿ ಈ ಒಂದು ಪುಣ್ಯ ಸ್ಥಳದಲ್ಲಿ ಬದಲಾವಣೆ ಆಗೇ ಆಗುತ್ತೆ. ಆ ಬದಲಾವಣೆಯಿಂದ ನಮ್ಮ ನೋವನ್ನ ತೀರ್ಸೇ ತೀರಿಸ್ತಾರೆ ಅನ್ನೋ ನಂಬಿಕೆ ನನ್ಗಿದೆ. ಆ ನಂಬಿಕೆ ಹುಸಿ ಮಾಡಿದ್ರೆ ನಾವು ಮುಂದೆ ಏನ್ ಮಾಡ್ಬೇಕು ಅನ್ನೋ ಒಂದಷ್ಟು ಕಾನೂನು ರೀತಿಯ ಕ್ರಮಗಳನ್ನ ತಗೊಂಡು ಇದು ಪರಿಹರಿಸ್ಲಿಕ್ಕೆ ನಿಮ್ ಜೊತೆ ರೈತ ಕಲ್ಯಾಣ ಸದಾ ಇರುತ್ತೆ ಅಂತ ಹೇಳ್ತಾ, ಇವತ್ತು ನಿಮ್ಮ ಒಂದು ಪ್ರೀತಿ ಮಾತಿಗೆ, ನಮ್ಮ ಪ್ರೀತಿ ಒಂದು ಮಾತಿಗೆ ನಾವೇನೋ ಅವ್ರು ಬರ್ಲೇಬೇಕು ಅಂತ ಏನ್ ಬೆದರಿಸ್ಲಿಲ್ಲ, ಏನೂ ಇಲ್ಲ.
ಆ ಕಡೆ ಭಯ ಕಲ್ಲಂಟೋಣ ನಮ್ಮ ಆ ಕಡೆ ಭಯ.
ಸರ್ ಬನ್ನಿ ಅಂತ ಅವರೇ ಟೈಮ್ ಕೊಟ್ಟು ಬಂದಿದ್ದಾರೆ. ಅವ್ರು ಬಂದಿರೋದಕ್ಕೆ ನಿಜಾಗ್ಲೂ ನನ್ನ ಈ ಭಾಗದ ರೈತರಿಂದ ನಾನು ಅವ್ರಿಗೆ ಒಂದು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತೇನೆ, ಅವರಿಗೆ ಒಂದು ಧನ್ಯವಾದಗಳನ್ನು ಕೂಡ ಹೇಳ್ತೀನಿ. ಇನ್ನು ಮುಂದೆ ಸರ್ ಇಲ್ಲಿ ಕ್ಲೋಸ್ ಆಗಲಿ ಸರ್, ಬೇಡ ಸರ್ ಇದು. ಈಗ ಒಂದ್ಸರಿ ನನ್ನ ಮಗ ತಪ್ಪು ಮಾಡಿದ್ರೆ ಕ್ಷಮಿಸ್ಬೋದು, ಎರಡನೇ ಸರಿನೂ ಮಕ್ಕಳು ತಪ್ಪು ಮಾಡ್ತಿದ್ರೆ ಮಾಡ್ತಿದ್ರೆ ಅದನ್ನ ನಾವು ಕ್ಷಮಿಸ್ತಾ ಹೋಗ್ತಿದ್ರೆ ಸಮಾಜಕ್ಕೊಂದು ಕೆಟ್ಟ ಸಂದೇಶ ಕೊಟ್ಟಂಗಾಗತ್ತೆ, ನಮ್ಮ ಮಕ್ಕಳನ್ನ ನಾವೇ ದಿಕ್ ತಪ್ಪಿಸ್ದಂಗಾಗತ್ತೆ ಸರ್. ಇದು ಬೇಡ ಸರ್. ಸರ್ ಪರಮೇಶ್ ಸರ್, ಇಲ್ಲಿ ಕ್ಲೋಸ್ ಸರ್.
ಸರ್ ಸರ್ ನಮ್ದೊಂದು.